ವರ್ಷದಿಂದ ಅಲ್ಲಲ್ಲಿ ಟ್ಯೂಷನ್ ಕಲಿತಿದ್ದೆವು. PSI, PC, SD, FD ಹಂಗೆ ಹಿಂಗೆ ಅಂತ ಗೌರ್ಮೆಂಟ್ ಜಾಬಿಗೆ ಓದ್ತಿದ್ದೆವು. ಬಟ್ ನಮ್ಮ ಮನೆ ಬರ ನೋಡ್ರಿ ಎಷ್ಟು ದರಿದ್ರ ಅದಂದ್ರೆ, ನಾವು ಓದೋ ಟೈಮ್ಗೆ ಲಾಕ್ಡೌನ್ ಆಯಿತು, ಕಾಲ್ಫರ್ಮ್ ಆಗಲಿಲ್ಲ. ಕಾಲ್ಫರ್ಮ್ ಆದರೂ ಸಿಕ್ಕಾಪಟ್ಟೆ ಸ್ಕ್ಯಾಮ್ ಆಲತ್ತು. ಅದೊಂದಾಯ್ತು ಬಿಡು, ಅದು ಓದೋದು ಬಿಟ್ಟು ಬೇರೆ ಯಾವ್ದಾರ ಒಂದು ಕ್ಷೇತ್ರಕ್ಕೆ ಹೆಜ್ಜಿಡಮ್ಮು, ಯಾವ್ದಾರ ಒಂದು ಕ್ಷೇತ್ರದಾಗ ಏನಾರ ಮಾಡಮ್ಮ ಅಂದ್ಕೊಂಡು ಈ ಯೂಟ್ಯೂಬ್ ಕ್ಷೇತ್ರಕ್ಕೆ ಬಂದೀನಿ. ಇಲ್ಲಿ ಅಂತೂ ಇವಾಗಂತೂ ಸಿಕ್ಕಾಪಟ್ಟೆ AI ಬಂದ್ಬಿಟ್ಟವ. ನಮ್ಮ ವಿಡಿಯೋ ಯಾರು ನೋಡ್ಬೇಕು? ಈ AI ಜನ್ರೇಷನ್ದೊಳಗೆ ಸಿಕ್ಕಿ ಈಗ ಆ ಕಣ್ಣು ಇಲ್ಲ ಈ ಕಣ್ಣು ಇಲ್ಲ ನಂಗೆ ಅದು ಅದೇನೋ ಅಂತಾರಲ್ಲ ಗಾದೆ ಮಾತಲ್ಲ, ಆ ಥರ ಆ ಕಡೆನೂ ಇಲ್ಲ, ಹಳ್ಳನೂ ಕಾಯ್ಲಿಲ್ಲ, ಮನೆಯೂ ಕಾಯ್ಲಿಲ್ಲ ನಂಗೆ. ನಾವು ಈ ಕಡೆ ಗೌರ್ಮೆಂಟ್ ಜಾಬು ಇಲ್ಲ, ಈ ಕಡೆ ಯೂಟ್ಯೂಬ್ನಾಗ ಸಕ್ಸಸ್ಸು ಇಲ್ಲ. ಎಷ್ಟು ಸಿಗೈತೆ ಗೊತ್ತಿಲ್ಲ. ವಾ ಹೋಯ್ತು ಕಲಾಸೆ.
WhatsApp.
तुम्हारा गांव?
Hyderabad.
Hyderabad.
गांव का है।
Wow, next travel Hyderabad.
मस्त मस्त। आगे कॉल करो।
Ramoji Film City and Golconda Fort.
Golconda Fort.
Very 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 historical place.
Begum Bazar, Begum Bazar, Charminar.
Charminar. कितना ಪ್ಲೇಸ್? ಶ್ರೀ ಕ್ಷೇತ್ರ ಯಾಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು 50 ರೂಪಾಯಿ ಕೊಡಕ್ಕೆ ಎಷ್ಟು ತೊಗೋತೀರಿ ನೀವು?
ಅರ್ಧ ತಾಸಿಗೆ 50.
ಅರ್ಧ ತಾಸು ಅಂದ್ರೆ ವೈಫೈ ಇಲ್ಲ, ನಮಗೆ ಕ್ಯಾಶ್ ಬೇಕು, ಇವ್ರಿಗೆ ಕೊಡ್ಬೇಕಲ್ರಿ.
ಇವಾಗ ನಿಮಗೆ ಫೋನ್ ಪೇ ಮಾಡ್ತಾರೆ, ಜಸ್ಟ್ ಫೋನ್ ಪೇ ಮಾಡೋದಕ್ಕಷ್ಟೇ.
ಫೋನ್ ಪೇ ಮಾಡ್ಲಿಕ್ಕೆ ಅದೇ 10 ಮಿನಿಟ್ಸ್ಗೆ 30 ಅದೇ,
ಐವತ್ತಲ್ಲ ಇದು, ಅವ್ರಿಗೆ 40 ರೂಪಾಯಿ ಮಾತ್ರ.
ಹಾಂ,
ಹಾಫ್ ಆನ್ ಅವರ್ಗೆ 50.
40 ಮೈನಸ್ ಮಾಡು 50.
40?
ಹಾಂ, ಚೇಂಜ್ ಇಲ್ಲ ಆಯಿತಾ, 40ಕ್ಕೆ ಬರ್ಕೊಟ್ಟ.
ನೀವು ವೈಫೈ ಕೊಡೋಕ್ಕಲ್ಲ, ನಾವು ಕ್ಯಾಶ್.
ಅವ್ರಿಗೆ ಪೇ ಮಾಡಲಿಕ್ಕೆ, ಅವ್ರಿಗೆ ಪೇ ಮಾಡ್ಲಿಕ್ಕೆ ಅವ್ರ
ಹಾಂ,
240 ರೂಪಾಯಿ minus ಕೊಡ್ಬೇಕಾ?
QR code ಇಲ್ಲ ಅಂತ.
ಹಾಂ
ಅದು ಯಾರ್ದು ಅದು QR ಎಲ್ಲ?
ಹಾಂ, 340 ರೂಪಾಯಿ ಮೈನಸ್ ಮಾಡ್ಬೇಕು.
ಅವ್ರದ್ದು ವೈಫೈ ನೋಡಿ ಒಂದು ಸ್ವಲ್ಪ, ವೈಫೈ ಹಾಟ್ಸ್ಪಾಟ್ ಅಂತ ಬರ್ಕೊಂಡಿದೆ.
ಹಾಂ
ಅಲ್ಲ, ಖಾಲಿ 40 ಮಾತ್ರ.
ಮೇಡಮ್, ಕ್ಯಾಶೇ ಕೊಡ್ಬೇಕ್ರಿ.
40 ಮಾತ್ರ ಬರ್ಕೊಟ್ಟಿದ್ಯಾ?
ಹಾಂ, 40 ಒಂದು ರಿಸೀಟ್ ಬರ್ಕೊಟ್ಟಾನೆ.
ಹೋಗಂದ್ರ
ಹಾಂ, 40 ರೂಪಾಯಿದು ಒಂದು ರಿಸೀಟು.
ಅವಾಗಲೇ ಹೇಳಿದ್ದಾರೆ ಯಾರಾದ್ರು ಕೇಳಿದ್ರೆ ಹೇಳಿ ಅಂತ.
ಹಾಂ,
ಅಲ್ಲಿ ಟಿಕೆಟ್ ಕೇಳ್ತಾರೇನು ರೀ ಮೇಡಮ್?
4,
ಕೇಳಿದ್ರೆ ಅದೇ ಅವರು ಆವಾಗಲೇ ಹೇಳಿದ್ದಾರೆ ಅವರು, ಮತ್ತೆ ಡೌಟ್ ಮಾಡ್ತಾರೆ.
5, 7, 500, 500, 600,
ಮತ್ತೆ ನೆಕ್ಸ್ಟ್ ಬಂದಾಗ ಕೊಡ್ತೀವಿ ಮೇಡಮ್. ಈ ರೊಕ್ಕ ಇಲ್ರಿ.
60, 70, 80, 90, 390.
ಎಂತಾಯ್ತು?
ಅವರು ಆವಾಗಲೇ
ಹಾಂ, ಅವಾಗ ಹೇಳಿದ್ನಲ್ಲ ನಿಮಗೆ, ದುಡ್ಡಿಲ್ಲ ಅಂದರೆ ಹೋಗಿ, ಮತ್ತೆ ಯಾರಾದರೂ ಕೇಳಿದ್ರೆ ದುಡ್ಡೇ ಇರಲಿಲ್ಲ ಬಿಟ್ಟರು ಅಂತ ಹೇಳಿ ಅಂತ ಅವಾಗೆ ಹೇಳಿದ್ನಲ್ಲ ನಾನು.
ಹೌದೇನ್ರಿ, ನಮಗೆ ಕೇಳಿಸಿಲ್ಲ ರೀ ಸರಿಯಾಗಿ. ಬರ್ದು ಸುನಿಲ್ಲ.
ನೋಡ್ರಿ, ಮೊದಲೆಲ್ಲ ಅಲ್ಲಿ ಟಿಕೆಟ್ ಇರಲಿಲ್ಲ, ಇವಾಗ ಟಿಕೆಟ್ ಪ್ರೈಸ್ ಮಾಡ್ಯಾರ. ಒಬ್ಬರಿಗೆ ನೀವು ಏನಾರ ಮಾಡ್ಕೋರಿ, ವಿಡಿಯೋರೇ ಮಾಡ್ಕೋರಿ, ಏನು ಬೇಕಾದ್ ಮಾಡಿರಿ, ಒಬ್ಬರಿಗೆ 10 ರೂಪಾಯಿ ಚಾರ್ಜ. ಬಟ್ ನಮ್ಮ ಹತ್ರ ಫೋನ್ಪೇ ಇತ್ತು, ಫೋನ್ಪೇ ನೆಟ್ವರ್ಕೇ ಬರಲಾಗ್ಯದ. ಇಲ್ಲಂತೂ ನೆಟ್ವರ್ಕ್ ಬರಲ್ಲ, ಕ್ಯಾಶ್ ಇರಬೇಕು. ಮೇನ್ ಏನಪ್ಪ ಅಂತಂದ್ರೆ ಕ್ಯಾಶ್ ಇರಬೇಕು ಇಲ್ಲಿ. ನಾ ಇವಾಗ ಹೊಂಟಿರೋದು ಯಾಣ.
क्या है चैनल का नाम?
Kalki express.
Kalki express.
हमारे को डालते
ತುಮಾರ ಗಾಂವ್, ತುಮಾರ ಗಾಂವ್, ತುಮಾರ ಗಾಂವ್
Hello guys, what's up?
गाँव नहीं, City गाँव का है।
Hyderabad. Wow, next travel Hyderabad.
City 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 मस्त मस्त।
यही आगे कॉल करो,
Ramoji Film City and Golconda Fort.
हाँ, Golconda fort,
Very very very
Begum
Charminar, Charminar, Begum Bazar, Begum Bazar,
historical place. Charminar.
Begum Bazar Charminar.
Chor Bazaar,
कितना प्लेस है?
Chor Bazaar, Mangalhat को मंगलहाट,
हैदराबाद को ट्रैवल है, टूर
हम हैदराबाद से है,
native place, native place, local local.
local Hyderabad.
Citizen.
हो, नाम तुम्हारा नाम?
Local कम लोकल ज्यादा है।
भविष्य भविष्य या ये जीवन।
भविष्य जीवन।
Prem Prem Prem,
भाई तुम्हारा नाम? Prem.
हंसू हंसू।
Lovely lovely Prem.
yes yes
This is lovely Prem
yes.
bro.
Subscribe करो भाई को,
हाँ bro,
Subscribe channel, subscribe.
Like.
thank you भाई, thank you. कितना प्लेस का विजिट है इसको ये सब?
First Murdeshwar,
हम तो गोकर्णा गए, Murudeshwar.
Gokarna, Murudeshwar.
temple very nice Murdeshwar.
ಓ ಹೋಗಿ ಬಂದ್ರೆ.
Then
ಏ ಹಮಾರ ಹಿಂದಿ नहीं आता भैया,
Okay okay, English English.
English
English ಥೋಡಾ ಥೋಡಾ.
కొంచెం కొంచెం.
तांबडी था
ತಾಂಬಡಿ ತಾಂಬಡಿ ಸಕಲ ಕವ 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 ಕವ.
ನೋಡ್ರಿ ನಮ್ಗೆ ಈಗ
तांबडी चामडी ही चमकते उन्हात लका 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 लका. तांबडी चामडी ही चमकते उन्हात लका लका.
ಹೈದ್ರಾಬಾದ್ನ ಫ್ರೆಂಡ್ಸ್ ಸಿಕ್ಕರು. ನೆಕ್ಸ್ಟ್ ಯಾಕಂದ್ರೆ ನಾವು ಟ್ರಾವೆಲ್ ಮಾಡೋದೇ ಹೈದ್ರಾಬಾದ್ಗೆ. ಈಗ ಪ್ರೆಸೆಂಟ್ ಅದೇ ಇತ್ತು ಲೊಕೇಶನ್, ಬಟ್ ಇವಾಗ ರೀಸೆಂಟಾಗಿ ನಮ್ಮ ಕರ್ನಾಟಕ ಸುತ್ತಾಡಿ ಆಮೇಲೆ ಔಟ್ ಆಫ್ ಸ್ಟೇಟ್ ಹೋಗ್ಬೇಕಂತ ಅನ್ಕೊಂಡಿನಿ.
ಕರ್ನಾಟಕ ಮಿರ್ಚಿ ಆಹಾ
ನೆಕ್ಸ್ಟ್ ಬಂದ್ರೆ ಬರ್ತೀನಿ ಬಾಯ್.
ಈಗ ಅಲ್ಲಿಂದೆಲ್ಲ ಇಲ್ಲಿಂದ ಸುತ್ತಾಡ್ಕೊಂಡು ಬರ್ತಿದ್ದಾರೆ.
Solo travel.
ಹಾಂ, solo.
Kalki travels, right?
ಹಾಂ,
Kalki travels, okay Anna.
Kalki KLKLKI.
KLKI. KLKLI. Okay, okay. Like, share, subscribe, Kalki Travels.
Thank you bye, thank you. ನೋಡ್ರಿ, ಎಲ್ಲ ಪ್ಲೇಸ್ಗಳಿಗೆ ವಿಸಿಟ್ ಕೊಡತ್ತಾರ ಬಂದು. ನೋಡ್ರಿ, ಎಲ್ಲರೂ ನಡ್ಕೋತ ಹೋಗ್ತಾರ, ಬಟ್ ನಾ ರನ್ನಿಂಗ್ ಮಾಡತ್ತೀನಿ. ಸೋಲೋ ಟ್ರಿಪ್ ಬರ್ಬೇಕು ಅದಕ್ಕೆ. ಅಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಫೋಟೋ ತೆಗಿ, ಅಲ್ಲಿ ಫೋಟೋ ತೆಗಿ ಅಂತಿರ್ತಾರ ಫ್ರೆಂಡ್ಸ. ಅಂದರು ಫ್ರೆಂಡ್ಸ್ ಜೊತೆ ಒಂದ್ಸಲ ಟ್ರಿಪ್ ಮಾಡ್ಬೇಕು ಅನ್ಕೊಂಡಿನಿ. ಯಾರೋ ದೋಸ್ತರು ಕೈಗೂಡ್ಸಲಾಗ್ಯಾರ. ನೋಡ್ರಿ, ಮನ್ಯಾಗ ಒಂದೊಂದು ಶೌಚಾಲಯ ಹೆಂಗೆ ಮಾಡ್ಯಾರಲ್ಲ ಹಂಗೆ ಮನೆ ಮುಂದೆ ಒಂದೊಂದು ಮರಗಳು ಹಚ್ಚಿರಿ, ಸ್ವಲ್ಪ ಸಸ್ಯವರ್ಗನೂ ಹೆಚ್ಚಿಗೆ ಆಗ್ತದೆ. ಸ್ವಲ್ಪ ಕಾಡು ನಾಶ ಮಾಡೋದು ಕಡಿಮೆ ಮಾಡಿರಿ, ಅನುಕೂಲ ಆಗ್ತದೆ. ಅಂದ್ರೆ ಮುಂದೆಲ್ಲ ನಮ್ಮ ಮುಂದಿನ ಪೀಳಿಗೆನೂ ನಮ್ಮ ಥರ ಬದುಕಬೇಕಪ್ಪ ಅಂತಂದ್ರೆ ಅವರಿಗೂ ಒಂದು ಒಳ್ಳೆ ನಿಸರ್ಗ ಸೃಷ್ಟಿ ಮಾಡಬೇಕು, ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಬೇಕು ಅಪ್ಪ ಅಂತಂದ್ರೆ ಮುಂದಿನ ಪೀಳಿಗೆನೂ ಚಂದ ಬದುಕಬೇಕಪ್ಪ ಅಂತಂದ್ರೆ ಈಗಿನ ಪೀಳಿಗೆ ಏನೈತಲ್ಲ ಗಿಡ ಪಡ ಕಡಿದು ಕಮ್ಮಿ ಮಾಡಿರಿ, ಆದಟ್ಟು ಗಿಡ ಮರ ಬೆಳೆಸ್ರಿ. ಊರಿಗೊಂದು ವನ, ಮನೆಗೊಂದು ಮರ. ನಾವು ಯಾವಾಗೂ ಯಾವಾಗಿನ ಕಾಲದಾಗೂ ಇದ್ರದ್ದು ಒಂದು ಮಸ್ತ್ ವಿಡಿಯೋ ಮಾಡೀವಿ, ಲಿಂಕ್ ಹಾಕಿರ್ತೀನಿ ನೋಡಿರಿ, ಅದನ್ನು ಕೂಡ ಇಂಟ್ರೆಸ್ಟ್ ಅನಿಸ್ತಂದ್ರೆ ನೋಡಿರಿ. ನೀವು ಸಪೋರ್ಟ್ ಮಾಡೋದಿಂತ್ರ, ನೋಡೋದ್ರಿಂದ, ಸಬ್ಸ್ಕ್ರೈಬರ್ ಆಗೋದ್ರಿಂದ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಧೈರ್ಯ ಬರ್ತದೆ, ಸ್ಫೂರ್ತಿ ಸಿಗ್ತದೆ. ನೀವೇ ನನಗೆ ಸ್ಫೂರ್ತಿ.
Iya.
ಇಲ್ಲಿವರೆಗೂ ಬರ್ತಾವ ಗಾಡಿ? ಇಲ್ಲಿವರೆಗೂ ಯಾಕೆ ಗಾಡಿಗಳು ಅಲೋ ಮಾಡ್ರ ಗೊತ್ತಿಲ್ಲ, ವರ್ಕ್ ಮಾಡೋರು ಅದು ಯಾರೋ ಗೊತ್ತಿಲ್ಲ. ಕಾಡಿಲ್ಲದ ನಾಡು, ನೀರಿಲ್ಲದ ಬೀಡು, ಹೊಟ್ಟೆ ಕಾಣಲ್ಲ ಇಲ್ಲ.
ನಮ್ಗೆ ಸಾಕಾಯ್ತು. ಮುಟ್ಟ ಓಡಿ ಬಂದೆ ಎಷ್ಟು ಜನ ಓಡಿ ಬಂದು ಸುಸ್ತಾಗಿ ಕೂತೀನಿ. ಹಾಂ, ಯಾವ ಥರ ಹೊಡ್ಕೋತ ಬಂದಿರ್ಬೇಕು ನೀವೇ ವಿಚಾರ ಮಾಡಿರಿ. ಸಿಕ್ಕಾಪಟ್ಟೆ ಓಡಿ ಓಡಿ ಬಂದೀನಿ. ಹಾಂ, ಯಾರೂ ಬರ್ತಾನೆ ಇಲ್ಲಲ್ಲ, ಕಮ್ಮಾಗಿದೆ ಜನ ಯಾಣಕ್ಕೆ ಬರೋದು, ಹತ್ತಕ್ಕಾಗಲ್ಲ. ಬರ್ತಾರಪ್ಪ ಹೈದರಾಬಾದ್ನಿಂದ ಇಲ್ಲಿಗೆ ಬಂದಾರ. ಅಮ್ಮ ಹೆಂಗೆ ಓಡ ಹೊಂಟ್ರ. ಹೋ ಚುಟು ಚುಟು ಚುಟು. ಹಾಂ, ಈಗ ಕಾಣತ್ತಪ್ಪ ಯಾಣ ಬೆಟ್ಟ. ಓಡೋಡ್ಕೋತ ಬಂದು ಹೋಗಿ ಬಂದ್ರ ಸರ್? ಅಯ್ಯೋ, ಸ್ಮೋಕ್ ಮಾಡ್ಯಾರ ಯಪ್ಪ. ಅಂತಂತೂ ಬಂದೆವು. ಹಾಂ, ಇದಾಯ್ತು ನೋಡ್ರಿ ಅಣ್ಣ, ಸುಸ್ತಾಯ್ತು. ಯಾವೂರು? ಗಾಂವ್ ಗಾಂವ್ ಕೊಲ್ಹಾಪುರ್, ಕೊಲ್ಹಾಪುರ್ ಮಹಾಲಕ್ಷ್ಮಿ. ಹಾಂ, ಸಾಕಾಯಪ್ಪ ನೋಡತ್ತಾರ ಗಾಬರಿ ಆಗಿ. ಯಾಕಂದ್ರೆ ಎಲ್ಲದಕ್ಕೂ ತಾಳ್ಮೆ ಇರ್ಬೇಕು. ನಾವು ನೋಡ್ರಿ ಸ್ಪೀಡ್ ಓಡೋದ್ವಿ. ಹಾಂ, ಯಾಣ ದೇವಸ್ಥಾನ ನೋಡ್ಕೊಂಬಿಡ್ರಿ. ಜ್ವಾಲಾಮುಖಿಯಿಂದ ಸೃಷ್ಟಿಯಾದಂಥ ಯಾಣ, ಯಾಣದ ಗುಹೆಗಳು ನೋಡ್ರಲ್ಲ, ಜರಿಗಳು ಹೆಂಗೆ ಬರ್ತಾವ ನೋಡ್ರಿ ಬೆಟ್ಟದಂತ. ಅದಕ್ಕೆ ರೀ ಬೆಟ್ಟ ಗುಡ್ಡ ಇರಬೇಕು ಅಂದ್ರೆ ನೀರಿನ ಅಂಶ ಜಾಸ್ತಿ ಇರ್ತದ. ಹಾಂ, ಎಲ್ಲ ಹತ್ತಿ ಹೊಂಟ್ರ ಮಂದಿ. ಇವಾಗ ಬಂದೀವಿ ನೋಡ್ರಿ ಅಣ್ಣ. ಅಂದ್ರೆ ಔಟ್ ಆಫ್ ಸ್ಟೇಟ್ದವ್ರು ಸಿಕ್ಕಾಪಟ್ಟೆಪ್ಪ. ಇನ್ನ ಒಬ್ರು ಕೊಲ್ಹಾಪುರ, ಮಹಾರಾಷ್ಟ್ರ, ಈಗ ಯಾರೋ ತೆಲುಗು ಏನೋ ಮಾತಾಡಿದ್ರು ಅವರು ಹುಡುಗರು ಆಂಧ್ರದಿಂದ ಸಿಕ್ಕಿದ್ರು. ನೋಡ್ರಿ ಅಣ್ಣ, ಕಾಣಿಸ್ತದಿಲ್ಲ? ಕಾಣಿಸ್ತಾ ಇಲ್ಲ ಅಣ್ಣ, ಗುಹೆ ಕಾಣಿಸ್ತಾ ಇಲ್ಲ.
ಈ ಥರ ಸೃಷ್ಟಿ ಆಗ್ಯಾವ. ಏನೂ ಇಲ್ಲ ಅಂದರೂ ಇದು ಮೂರನೇ ಸಲ ನಾ ಯಾಣಕ್ಕೆ ಭೇಟಿ ಕೊಡೋದು. ಅವಾಗೆಲ್ಲ ವಿಡಿಯೋ ಮಾಡಿಲ್ಲ. ನಮ್ಮ ಜೀವನ ಹೆಂಗಿತ್ತಪ್ಪ ಅಂತಂದ್ರೆ ಅವಾಗ ಸ್ಟಡಿ ಮಾಡ್ತಿದ್ವಿ. ಇವಾಗ ಹೆಂಗೆ ಅಂದ್ರೆ ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ಡೌನ್ ಮಾಡ್ಸ್ಕೊತೀನಿ, ಹೇಳ್ತೀನಿ ಏನೋ ನೆನಪು ಬಂದದ. 2 ವರ್ಷದಿಂದ ಅಲ್ಲಲ್ಲಿ ಟ್ಯೂಷನ್ ಕಲಿತಿದ್ದೆವು. PSI, PC, SD, FD ಹಂಗೆ ಹಿಂಗೆ ಅಂತ ಗೌರ್ಮೆಂಟ್ ಜಾಬಿಗೆ ಓದ್ತಿದ್ದೆವು. ಬಟ್ ನಮ್ಮ ಮನೆಯವರ ನೋಡ್ರಿ ಎಷ್ಟು ದರಿದ್ರ ಅದಂದ್ರೆ, ನಾವು ಓದೋ ಟೈಮ್ಗೆ ಲಾಕ್ಡೌನ್ ಆಯಿತು, ಕಾಲ್ಫರ್ಮ್ ಆಗಲಿಲ್ಲ. ಕಾಲ್ಫರ್ಮ್ ಆದರೂ ಸಿಕ್ಕಾಪಟ್ಟೆ ಸ್ಕ್ಯಾಮ್ ಆಲತ್ತು. ಅದೊಂದಾಯ್ತು ಬಿಡು, ಅದು ಓದೋದು ಬಿಟ್ಟು ಬೇರೆ ಯಾವ್ದಾರ ಒಂದು ಕ್ಷೇತ್ರಕ್ಕೆ ಹೆಜ್ಜಿಡಮ್ಮು, ಯಾವ್ದಾರ ಒಂದು ಕ್ಷೇತ್ರದಾಗ ಏನಾರ ಮಾಡಮ್ಮ ಅಂದ್ಕೊಂಡು ಈ ಯೂಟ್ಯೂಬ್ ಕ್ಷೇತ್ರಕ್ಕೆ ಬಂದೀನಿ. ಇಲ್ಲಿ ಅಂತೂ ಇವಾಗಂತೂ ಸಿಕ್ಕಾಪಟ್ಟೆ AI ಬಂದ್ಬಿಟ್ಟವ. ನಮ್ಮ ಕಡೆ ಯಾರು ನೋಡ್ಬೇಕು? ಈ AI ಜನ್ರೇಷನ್ದೊಳಗೆ ಸಿಕ್ಕಿ ಈಗ ಆ ಕಣ್ಣು ಇಲ್ಲ ಈ ಕಣ್ಣು ಇಲ್ಲ ನಂಗೆ. ಅದೇನೋ ಅಂತಾರಲ್ಲ ಗಾದೆ ಮಾತಲ್ಲ, ಆ ಥರ ಆ ಕಡೆನೂ ಇಲ್ಲ, ಹಳ್ಳನೂ ಕಾಯ್ಲಿಲ್ಲ, ಮನೆನೂ ಕಾಯ್ಲಿಲ್ಲ ನಂಗೆ. ನಾವು ಈ ಕಡೆ ಗೌರ್ಮೆಂಟ್ ಜಾಬು ಇಲ್ಲ, ಈ ಕಡೆ ಯೂಟ್ಯೂಬ್ನಾಗ ಸಕ್ಸಸ್ಸು ಇಲ್ಲ, ಸುಮ್ ತಿರ್ಗಾಡೋದು ಒಟ್ಟು ನಿಸರ್ಗರೇ ನೋಡ್ದಂಗೆ ಆತು. ಅದಕ್ಕೆ ದೇಶ ಸುತ್ತಿ ನೋಡು, ಕೋಶ ಓದ್ ನೋಡಂದಾರ. ನೋಡಮ್ಮ ದೇಶ ಆದ್ರೆ ಸುತ್ತಮ್ಮಂತ. ಕರ್ನಾಟಕ ಸುತ್ತಲತ್ತೀವಿ ಈಗ, ಮುಂದಿನ ದಿನಮಾನಗಳಲ್ಲಿ ದೇಶನೂ ಸುತ್ತಮ್ಮ. ಹ್ಞೂ ನೋಡ್ರಿ ಬೆವರು ಹತ್ತು ಬಂದದ ನೋಡ್ರಿ ಕೈ. ಹಾಂ
Climbing was easy. It doesn't take that much energy.
ಹೋ ಬಂತಪ್ಪ ಯಾಣ. ಹೋ ಯಾಣ, ಯಾಣದ ಬೆಟ್ಟ, ಶಿಲೆಗಳಿಂದ ಆವೃತವಾದ ಬೆಟ್ಟ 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 ಮಾತ್ರ ನೋಡ್ರಿ. ಹೋ
అప్పుడు మా ఆయన పోలప్ప.
ಹಾ ಹೆಬ್ಬಾಡೆ ಸುಸ್ತಾಯ್ತಪ್ಪ ನೋಡ್ರಿ. ಬೆಟ್ಟಗಳೆಲ್ಲ ಜ್ವಾಲಾಮುಖಿಯಿಂದ ಸೃಷ್ಟಿ ಆಗ್ಯಾವಂತ. ಹಾ ಎದೆ ಡಗ್ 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 ಎಲ್ಲ ತಾಟ್ ಹೊಡ್ಕೋತ ಬಂದೀನಿ. ಅಮ್ಮ ಯಾವೂರು?
ಬೆಂಗಳೂರು.
ಬೆಂಗಳೂರಾ? ಬೆಂಗಳೂರಿಂದ ಬಂದಿದ್ದೀರಾ ನೋಡೋಕ್ಕೆ?
ನಿಮ್ದು?
ಬಿಜಾಪುರ.
ಬಿಜಾಪುರ.
ఖానాపురం పోవాలా?
ಹಾಂ, ಶ್ರೀ ಗಂಗಾ ಚಂಡಿಕಾ ಭೈರವೇಶ್ವರ ದೇವಸ್ಥಾನ ನೋಡ್ರಿ. ಅಲ್ಲಿಂದ ಬೆಟ್ಟ ಹತ್ಕೊಂಡ್ ಬಂದೀವಿ. ಎಲ್ಲ ಹೆಂಗೆ ಕಾಣಿಸ್ತವೆ ಇವಾಗ. ಇಷ್ಟೆಲ್ಲ ಮಂದಿ ಬಂದಾರ ನೋಡಕ್ಕೆ. ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ಯದ ಜನಸಂಖ್ಯೆ, ಯಾಕಂದ್ರೆ ಮಳೆ. ಇನ್ನೊಂದು ಬೆಟ್ಟ ಹತ್ಬೇಕು. ಕೆಲವೊಬ್ಬರು ಇಲ್ಲಿ ತನಕ ಬಂದು ವಾಪಸ್ ಹೋಗ್ಬಿಡ್ತಾರ.
అంత దూరం దిగాల దాంట్లో.
ಇಲ್ಲೊಂದೈತಿ, ಇಲ್ಲೊಂದೈತಿ ನೋಡ್ರಿ. ಎರಡು ತೋರಿಸ್ತೀನಂತ ನಿಮ್ಗೆ. ಇದೊಂದು, ಇದು ಕೂಡ ಜ್ವಾಲಾಮುಖಿಯಿಂದ ಸೃಷ್ಟಿ ಆಗ್ಯದ ನೋಡಿ. ಇದು ಕೂಡ ಜ್ವಾಲಾಮುಖಿಯಿಂದ ಸೃಷ್ಟಿ ಆಗ್ಯದ. ಇಲ್ಲೇ ಒಂದು ಅದ್ಭುತವಾದ ಪುಣ್ಯಕ್ಷೇತ್ರನ ಐತಿ. ದಾಸೋಹ ಗೀಸೋಹ ಆದೇನ ಇಲ್ಲಿ ಊಟಕ್ಕೆ. ಒಳಗಡೆ ಹೋಗ್ಬೇಕೀಗ, ಮೆಟ್ಟ ಗಿಟ್ಟ ಬಿಟ್ಟು. ಆಗಲೇ ಕಂಡೇ ಇಲ್ಲ ನಾನು. ಶ್ರೀ ಕ್ಷೇತ್ರ ಯಾಣ ನೋಡ್ರಿ. ಇದು ಜ್ವಾಲಾಮುಖಿಯಿಂದ ಸೃಷ್ಟಿಯಾಗದಂತಹ ಒಂದು ಗುಹೆ ಐತಿ, ಕಲ್ಲಿನೊಳಗೆ ಸೃಷ್ಟಿಯಾಗ್ಯದ. ಅದು ಒಂದು ಪ್ರಕೃತಿಯ ವಿಸ್ಮಯ ಮತ್ತು ಅದ್ಭುತ. ಈ ಕಡೆ ಒಂದು ಐತಿ, ಎರಡಕ್ಕೂ ಒಂದೊಂದು ಹೆಸರು ಅದಾವ, ನೆನಪು ಬರ್ಲಾಗ್ಯಾವ, ಯಾಕಂದ್ರೆ ಹುಡ್ಕೋ. ಸರ್ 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 ಬಾಜು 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 ಪ್ಲೀಸ್ ಪ್ಲೀಸ್. ಅಲ್ಲ, ಚಾರ್ಜ್ ಒಂದು ಖಾಲಿ ಆಗ್ಯದ, ಸ್ವಿಚ್ ಆಫ್ ಆಗ್ಯದ. ಎಷ್ಟು ಕಾಣಿಸುತ್ತೆ ಅಷ್ಟು ನೋಡ್ರಿ. ಸರ್ ಸರ್ ಒಂದು ಜಾಗ ಬಿಡಿ ಸರ್. ಬ್ರದರ್, ಸ್ವಿಚ್ ಆಫ್ ಆಗೈತೆ ಅದಕ್ಕೆ ನೋಡ್ರಿ. ಸ್ವಿಚ್ ಆಫ್ ಆಗೈತಿ, ಬ್ಯಾಟ್ರಿ ಲೋ ಐತಿ, ತೋರ್ಸಕ್ಕಾಗಲಿಲ್ಲ ಹೆಚ್ಚಿಗೆ. ಸರ್ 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 ಹೆಚ್ಚಿಗೆ ಐತೆ ಗೊತ್ತಿಲ್ಲ. ವಾ, ನೋಡ್ರಿ ಹೆಂಗೈತಿ. ಇದೊಂದು ನೆತ್ತಿ ಮ್ಯಾಗೆ ಬೀಳಂಗೈತಿ, ಬಿತ್ತಂದ್ರೆ ಕಲಾಸೆ. 10% ಚಾರ್ಜ್. ತೋರ್ಸಕ್ಕೆ ಆಗ್ಲಿಲ್ಲ ಮಾರ ಚಂದಾಗಿ.
हा हा, आता जर जास्त झालं बरं. It's okay.
ಸಾರಿ, ಪವರ್ ಆಫ್ ಆಯಿತು. ಎಷ್ಟು ತೋರ್ಸಕ್ಕಾಗ್ತದ ಅಷ್ಟು ತೋರ್ಸಿನಿ. ಇನ್ನೊಂದಿಷ್ಟು ನೋಡ್ಬೇಕು ಅನ್ಕೊಂಡಿದ್ದೆ, ಬಟ್ ಪವರ್ ಆಫ್ ಆಯಿತು. ನೋಡ್ರಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಹೆಬ್ಬದೆ ಓಡಾಡ್ಕೋತ ಓಡಾಡ್ಕೋತ ಹೋಗಿ ಹೆಬ್ಬಿನಿ. ಹೆಬ್ಬಿ ಮೇನ್ ಮೇನ್ ಪಾಯಿಂಟ್ ತೋರಿಸ್ಬೇಕನ್ನಟ್ಗ ಬ್ಯಾಟ್ರಿ ಲೋ ಆಯಿತು. ಎಷ್ಟು ಆಗ್ತದ ಅಷ್ಟು ವಿಡಿಯೋ ಮಾಡೀನಿ. ಕೆಲವೊಂದಿಷ್ಟು ಬರ್ಬೋದು ಕ್ಲಿಪ್, ಕೆಲವೊಂದಿಷ್ಟು ಏನು ಮಾಡೋ ಗೊತ್ತಿಲ್ಲ. ಬಟ್ ಅಲ್ಲಿ ನಡಬರ್ ಸ್ವಿಚ್ ಆಫ್ ಆಗಿಬಿಡ್ತು. ಹಂಗೆ ಒಂದು 10% ಚಾರ್ಜ್ನೊಳಗೆ ಎಲ್ಲ ಕವರ್ ಮಾಡಿದೆ ಸ್ಪೀಡಾಗೆ. ಇನ್ನೊಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಇನ್ನೂ ಚಂದಾಗೆ. ಬಟ್ ಏನು ಮಾಡಿದ್ರಿ, ಅಲ್ಲಿಂದ ಮ್ಯಾಗಿನ ಮತ್ತೆ 1.5 ಕಿಲೋಮೀಟ್ರ್ ನಡ್ಕೋತ ಬಂದು ಮತ್ತೆ 1.5 ಕಿಲೋಮೀಟ್ರ್ ಹೋಗೋದು ಆಗ್ತದ. ಒಂದೇ ಸಲ ಹತ್ತಿ ಬರ್ಲಿಕ್ಕೆ ಹೊಯ್ಕೊಬಡ್ಕು ಆಗ್ಯದ. ಈ ಮತ್ತೊಂದು ಸಲ ಹೆಂಗೆ ಹೋಗ್ಬೇಕಂತೇಳಿ ಅಲ್ಲೇ ಇದ್ದಷ್ಟು ಸ್ವಲ್ಪ ಮ್ಯಾಗೆ ಸ್ವಲ್ಪ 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 ಮಾಡ್ಕೊಂಡೀನಿ. ನೋಡಿರಿ, ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಮತ್ತು ಮುಂದೆ ಇದೇ ಟ್ರಾವೆಲ್ ಕಂಟಿನ್ಯೂ ಮಾಡ್ತೀನಂತ ಮತ್ತು ಮುಂದಿನ ವಿಡಿಯೋ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.